ನಮಸ್ಕಾರ ಎಲ್ರಿಗೂ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇಂದ ಕ್ಲಾಸು ಸ್ಟಾರ್ಟ್ ಮಾಡೋಕೆ ಸ್ವಲ್ಪ ಲೇಟ್ ಆಯಿತು. ಓಕೆ, ಸೊ ಎಲ್ರಿಗೂ ಸಾರಿ. ಸೊ ಬೇಗ ಬೇಗ ಜಾಯ್ನ್ ಆಗಿ ಎಲ್ರು. ಓಕೆ, ಸೊ ಎಲ್ಲರೂ ಜಾಯ್ನ್ ಆಗ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾವು ನಿನ್ನೆಯ ತರಗತಿಯಲ್ಲಿ ಏನ್ ಮಾಡಿದ್ವಿ ಅಂದ್ರೆ, 6ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಅಧ್ಯಯ 5 ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳನ್ನ ಅಧ್ಯಯನ ಮಾಡಿದ್ವಿ. ಅದರಲ್ಲಿ ನಾವು ಶಾತವಾಹನರು, ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ಮತ್ತೆ ಬಾದಾಮಿಯ ಚಾಲುಕ್ಯರು, ಅದೇ ರೀತಿ ಕಾಂಚಿಯ ಪಲ್ಲವರು, ಹಾಗೆ ರಾಷ್ಟ್ರಕೂಟರು ಮತ್ತೆ ಕಲ್ಯಾಣಿ ಚಾಲುಕ್ಯರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯವನ್ನ ಮಾಡಿದ್ದೇವೆ. ಅದಲ್ಲದೆ ಹೊಯ್ಸಳರ ಬಗ್ಗೆ ಕೂಡ ನಾವು ಅಧ್ಯಯನವನ್ನ ಮಾಡಿದ್ದೇವೆ. ಸೊ ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಚೋಳರ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ಸೊ ನಿನ್ನೆ ಸುಮಾರು 1 ಗಂಟೆಯವರೆಗೂ ಕ್ಲಾಸ್ ಮಾಡಿದ್ವಿ. ಆ ಒಂದು ಕ್ಲಾಸ್ಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅನ್ಕೊಂಡಿರೋ ಹಾಗೆ 200 ಲೈಕ್ಸ್ ಕಂಪ್ಲೀಟ್ ಆಗಿದೆ, ಹಾಗೆ 1000ಕ್ಕಿಂತ ಹೆಚ್ಚು ಜನ ನೋಡಿದಿರಾ. ಸೊ ಎಲ್ಲರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ, ಆಯ್ತಾ? ಸೊ ಬನ್ನಿ ಇಂದಿನ ತರಗತಿಯನ್ನ ಸ್ಟಾರ್ಟ್ ಮಾಡೋಣ. ಆಡಿಯೋ ಮತ್ತೆ ವಿಡಿಯೋ ಎರಡು ಕ್ಲಿಯರ್ ಇದೆನಾ? ಓಕೆ, ಸೊ ಎಲ್ರಿಗೂ ನಮಸ್ತೆ. ಸೊ ಬನ್ನಿ, ಆಲ್ರೆಡಿ ಇವಾಗಲೇ ತುಂಬಾ ಲೇಟ್ ಆಗಿದೆ, ತಡ ಮಾಡದೆ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಚೋಳರ ಕಂಚು ಶಿಲ್ಪಗಳು. ಚೋಳರ ಒಂದು ಸಾಮ್ರಾಜ್ಯದಲ್ಲಿ ಅವರ ಒಂದು ಆಡಳಿತದಲ್ಲಿ ಕೆತ್ತಿರುವಂತ ಒಂದು ಕಂಚು ಶಿಲ್ಪಗಳು ಯಾವುವಂದ್ರೆ, ನಟರಾಜ ಮತ್ತು ಕಾಳಿಂಗನ ಮೇಲೆ ನಲಿದಾಡುವ ಬಾಲಮುರಳಿ ಕೃಷ್ಣ. ಸೊ ಈ ಒಂದು ಕಂಚಿನ ಶಿಲ್ಪ ಚೋಳರ ಕಾಲದಲ್ಲಿ ಅತ್ಯಂತ ಪ್ರಸಿದ್ಧವಾಗಿತ್ತು. ಯಾವುದಂದ್ರೆ ನಟರಾಜ ಮತ್ತು ಕಾಳಿಂಗನ ಮೇಲೆ ನಲಿದಾಡುವ ಬಾಲಮುರಳಿ ಕೃಷ್ಣ. ನೆಕ್ಸ್ಟು ತಾಮ್ರ ಮತ್ತು ತವರ ಇವೆರಡರ ಮಿಶ್ರಲೋಹವೇ ಕಂಚು. ಸೊ ಕಂಚು ಅಂತ ಯಾವ್ದಕ್ಕೆ ಹೇಳ್ತೀವಿ ಅಂದ್ರೆ ನಾವು ತಾಮ್ರ ಮತ್ತು ತವರ ಇವೆರಡರ ಒಂದು ಮಿಶ್ರಲೋಹವೇ ಕಂಚು ಅಂತ ಹೇಳ್ತೀವಿ, ಆಯ್ತಾ? ಕಂಚು ಗಟ್ಟಿಯಾಗಿದ್ದು ಹೊಳಪು ಹೊಂದಿದೆ. ಸೊ ಕಂಚು ಏನಾಗಿರುತ್ತೆ ಅಂದ್ರೆ ಅತ್ಯಂತ ಗಟ್ಟಿಯಾಗಿರುತ್ತೆ ಮತ್ತು ಅದು ಒಂದು ಹೊಳಪನ್ನ ಹೊಂದಿರುತ್ತೆ. ಅವುಗಳಲ್ಲಿ ಕಂಚನ್ನು ಎರಕೆ ಹೊಯ್ದು ಕಂಚಿನ ವಿಗ್ರಹಗಳನ್ನು ತಯಾರಿಸಲಾಗುತ್ತದೆ. ಈ ವಿಧಾನ ಇಂದಿಗೂ ರೂಢಿಯಲ್ಲಿದೆ, ಆಯ್ತಾ? ಸೊ ಕಂಚು ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೆಕ್ಸ್ಟು ತಂಜಾವೂರಿನ ಬೃಹದೀಶ್ವರ ಮಂದಿರ ಚೋಳರ ವಿಶ್ವವಿಖ್ಯಾತ ವಾಸ್ತುಕೃತಿಯಾಗಿದೆ. ತಂಜಾವೂರಿನ ಬೃಹದೀಶ್ವರ ಮಂದಿರ ಏನಾಗಿದೆ ಅಂದ್ರೆ ಚೋಳರ ವಿಶ್ವವಿಖ್ಯಾತ ವಾಸ್ತುಕೃತಿಯಾಗಿದೆ. ಆಡಿಯೋ ಮತ್ತೆ ವಿಡಿಯೋ ಕ್ಲಿಯರ್ ಇದೆ ಅಲ್ವಾ? ಓಕೆ, ಸೊ ಕ್ಲಿಯರ್ ಇದೆ. ನೆಕ್ಸ್ಟ್, ಬೃಹದೀಶ್ವರ ಭಾರತದಲ್ಲಿಯೇ ಎತ್ತರದ ಹಾಗೂ ಗಾತ್ರದಲ್ಲಿಯೇ ಅತಿ ದೊಡ್ಡ ದೇವಾಲಯ ಆಗಿದೆ. ಸೊ ಬೃಹದೀಶ್ವರ ಅನ್ನುವಂಥದ್ದು ಏನಾಗಿದೆ ಅಂದ್ರೆ ಚೋಳರ ಕಾಲದ ಒಂದು ಬೃಹದೀಶ್ವರ ದೇವಾಲಯ ಭಾರತದಲ್ಲಿಯೇ ಎತ್ತರ ಹಾಗೂ ಗಾತ್ರದಲ್ಲಿ ಅತಿ ದೊಡ್ಡದಾದ ದೇವಾಲಯ ಆಗಿದೆ. ನೆಕ್ಸ್ಟ್, ಬೃಹದೀಶ್ವರ ದೇವಾಲಯ ಎಲ್ಲಿ ಇರ್ತದಂದ್ರೆ, ಅಂದ್ರೆ ಎಲ್ಲಿ ಕಂಡು ಬರ್ತದಂದ್ರೆ ತಂಜಾವೂರಿನಲ್ಲಿ ಕಂಡು ಬರ್ತದೆ. ಓಕೆ, ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಾಲಯ ಇದೆ. ನೆಕ್ಸ್ಟ್, ಎಲ್ಲಾ ಶಿವಾಲಯಗಳ ಮುಂಭಾಗದಲ್ಲಿ ನಂದಿ ವಿಗ್ರಹ ಇರುವುದು ವಾಸ್ತುಶಿಲ್ಪದ ಒಂದು ಲಕ್ಷಣವಾಗಿದೆ. ಸೊ ಇದು ಬಂದ್ಬಿಟ್ಟು ಒಂದು ಚೋಳರ ಒಂದು ವಾಸ್ತುಶಿಲ್ಪದ ಲಕ್ಷಣ. ನೀವು ನೋಡ್ಬೋದು, ಯಾವುದೇ ಒಂದು ಶಿವನ ದೇವಸ್ಥಾನಕ್ಕೆ ಹೋದ್ರು ಆ ಶಿವನ ದೇವಸ್ಥಾನದ ಮುಂದೆ ಒಂದು ನಂದಿ ವಿಗ್ರಹ ಇದ್ದೇ ಇರ್ತದ. ಓಕೆ, ನೆಕ್ಸ್ಟ್, ಇಲ್ಲಿನ ನಂದಿ ವಿಗ್ರಹವು ದಕ್ಷಿಣ ಭಾರತದಲ್ಲಿಯೇ ಗಾತ್ರದಲ್ಲಿ ದೊಡ್ಡದು. ಏನು ತಂಜಾವೂರಿನಲ್ಲಿ ಏನಿದೆ ಅಲ್ಲ, ಆ ಒಂದು ಬೃಹದೀಶ್ವರ ದೇವಾಲಯದ ಮುಂದೆ ಒಂದು ನಂದಿ ವಿಗ್ರಹ ಇದೆಯಲ್ಲ, ಅದು ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡದು, ಗಾತ್ರದಲ್ಲಿ ಅತಿ ದೊಡ್ಡದು. ನೆಕ್ಸ್ಟ್, ಚೋಳರ ಇನ್ನೊಂದು ಬೃಹತ್ ದೇವಾಲಯವೆಂದರೆ ಗಂಗೈಕೊಂಡ ಚೋಳಪುರಂ ಎಂಬಲ್ಲಿ ಶಿವ ಮಂದಿರವಿದೆ. ಸೊ ಚೋಳರ ಇನ್ನೊಂದು ಬೃಹತ್ ದೇವಾಲಯ ಎಲ್ಲಿ ಬರ್ತಂದ್ರೆ ಗಂಗೈಕೊಂಡ ಚೋಳಪುರಂ ಎಂಬಲ್ಲಿ ಒಂದು ಶಿವ ಮಂದಿರ ಇದೆ. ನೆಕ್ಸ್ಟ್ ತಂಜಾವೂರು. ತಂಜಾವೂರು ಚೋಳರ ರಾಜಧಾನಿ. ಸೊ ತಂಜಾವೂರು ಇವಾಗ ತಮಿಳುನಾಡು ಅಂತ ಹೇಳ್ತೇವೆ. ಚೋಳರ ರಾಜಧಾನಿ ಯಾವ್ದಂದ್ರೆ ತಂಜಾವೂರು, ಇವಾಗಿನ ತಮಿಳುನಾಡು. ನೆಕ್ಸ್ಟ್, ಚೋಳ ಸಾಮ್ರಾಜ್ಯರಲ್ಲಿ, ಚೋಳ ಒಂದು ಸಾಮ್ರಾಟರಲ್ಲಿ ರಾಜರಾಜ ಮತ್ತು ರಾಜೇಂದ್ರ ಪ್ರಮುಖರು ಆಗಿರ್ತಾರೆ. ಸೊ ಚೋಳರ ಒಂದು ಸಾಮ್ರಾಟರಲ್ಲಿ ಅತ್ಯಂತ ಪ್ರಮುಖ ರಾಜರು ಯಾರಂದ್ರೆ ರಾಜರಾಜ ಮತ್ತು ರಾಜೇಂದ್ರರು. ಸೊ ಬನ್ನಿ ಅವ್ರ ಬಗ್ಗೆ ನೋಡೋಣ. ರಾಜರಾಜ ಚೋಳ. ಸೊ ರಾಜರಾಜನು ಪರಾಕ್ರಮಿ ಹಾಗೂ ದಕ್ಷ ಆಡಳಿತಗಾರನಾಗಿದ್ದನು. ಎಂತ ಆಡಳಿತಗಾರ ಆಗಿರ್ತಾನಂದ್ರೆ ರಾಜರಾಜ ಚೋಳ ಪರಾಕ್ರಮಿ ಮತ್ತು ದಕ್ಷ ಆಡಳಿತಗಾರನಾಗಿರ್ತಾನೆ. ಅದೇ ರೀತಿ ವಿಶಾಲವಾಗಿದ್ದ ಇವನ ಸಾಮ್ರಾಜ್ಯವು ತುಂಗಭದ್ರಾ ನದಿಯ ದಕ್ಷಿಣಕ್ಕಿದ್ದ ಎಲ್ಲಾ ಪ್ರದೇಶಗಳು ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ದ್ವೀಪಗಳು ಒಳಗೊಂಡಿದ್ದವು. ಸೊ ಇವನ ಸಾಮ್ರಾಜ್ಯ ವಿಶಾಲವಾಗಿದ್ದು ತುಂಗಭದ್ರಾ ನದಿಯ ದಕ್ಷಿಣಕ್ಕಿದ್ದ ಎಲ್ಲಾ ಪ್ರದೇಶಗಳು ಹಾಗೂ ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ದ್ವೀಪಗಳನ್ನ ಒಳಗೊಂಡಿತ್ತು. ನೆಕ್ಸ್ಟು, ಸಾಮ್ರಾಜ್ಯದ ರಕ್ಷಣೆಗಾಗಿ ಪ್ರಬಲವಾದ ಭೂಸೇನಾ ಮತ್ತು ನೌಕಾದಳವನ್ನು ಇವನು ಕಟ್ಟಿದನು. ಏನ್ ಮಾಡ್ತಾನೆ ಅಂದ್ರೆ ಇವನು ಸಾಮ್ರಾಜ್ಯದ ರಕ್ಷಣೆಗಾಗಿ ಒಂದು ಪ್ರಬಲವಾದ ಭೂಸೇನೆ ಮತ್ತು ನೌಕಾದಳವನ್ನ ಕಟ್ತಾನೆ. ಯಾರಂದ್ರೆ ರಾಜರಾಜ ಚೋಳ.
ನೆಕ್ಸ್ಟ್ ಬೃಹದೀಶ್ವರ ದೇವಾಲಯ ರಾಜರಾಜನ ಕೊಡುಗೆ ಆಗಿದೆ. ಸೊ ಒಂದು ಚೋಳರ ಕಾಲದಲ್ಲಿ ಕಟ್ಟಿರುವಂತಹ ಒಂದು ಬೃಹದೀಶ್ವರ ದೇವಾಲಯ ಏನಿದೆ ಇದು ರಾಜನ ಒಂದು ಕೊಡುಗೆಯಾಗಿದೆ. ಬನ್ನಿ next Rajendra Chola. Okay, so Rajendra Chola ರಾಜರಾಜನ ನಂತರ ಅವನ ಮಗ ರಾಜೇಂದ್ರನು ಸಾಮ್ರಾಜ್ಯದ ಉತ್ತರಾಧಿಕಾರಿಯಾದನು. ಸೊ ಯಾರು ಬರ್ತಂದ್ರೆ ರಾಜರಾಜೇಂದ್ರನ ನಂತರ ಅವನ ಮಗನಾದ ರಾಜೇಂದ್ರ ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗ್ತಾನೆ. ಅದಾದ ಮೇಲೆ ಉತ್ತರ ಭಾರತದ ಯಶಸ್ವಿ ದಂಡಯಾತ್ರೆಯು ಇವನ ಒಂದು ಮುಖ್ಯ ಸಾಧನೆ ಆಗಿದೆ. ಏನ್ ಮಾಡ್ತಾನೆ ಅಂದ್ರೆ ರಾಜೇಂದ್ರ ಚೋಳ ಉತ್ತರ ಭಾರತ ಮೇಲೆ ಒಂದು ದಂಡಯಾತ್ರೆಯನ್ನ ಮಾಡ್ತಾನೆ. ಆ ಒಂದು ದಂಡಯಾತ್ರೆ ಯಶಸ್ವಿ ಆಗ್ತಾನೆ. ಆದ್ದರಿಂದ ಅದೊಂದು ಮುಖ್ಯವಾದ ಸಾಧನೆ ಆಗ್ಬಿಡ್ತದ. ನೆಕ್ಸ್ಟ್ ಈ ವಿಜಯದ ನೆನಪಿಗಾಗಿ ರಾಜೇಂದ್ರ ಏನ್ ಮಾಡ್ತಾನೆ ಅಂದ್ರೆ ಗಂಗೈಕೊಂಡ ಎಂಬ ಬಿರುದನ್ನ ಧರಿಸ್ತಾನೆ. ಉತ್ತರ ಭಾರತ ಮೇಲೆ ಒಂದು ಯಶಸ್ವಿ ದಂಡಯಾತ್ರೆ ಮಾಡಿದ್ಮೇಲೆ ಅವನ ಒಂದು ನೆನಪಿಗಾಗಿ ಏನ್ ಮಾಡ್ತಾನೆ ಅಂದ್ರೆ ಗಂಗೈಕೊಂಡ ಎಂಬ ಬಿರುದನ್ನ ಧರಿಸ್ತಾನೆ. ನೆಕ್ಸ್ಟ್ ಅಲ್ಲದೆ ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನು ನಿರ್ಮಿಸ್ತಾನೆ. ರಾಜೇಂದ್ರ ಏನ್ ಮಾಡ್ತಾನೆ ಅಂದ್ರೆ ಅವನ ಒಂದು ವಿಜಯದ ನಂತರ ಗಂಗೈಕೊಂಡ ಎಂಬ ಬಿರುದು ಪಡೆದು ಗಂಗೈಕೊಂಡ ಚೋಳಪುರಂ ಎಂಬ ರಾಜಧಾನಿಯನ್ನ ನಿರ್ಮಿಸ್ತಾನೆ. ನೆಕ್ಸ್ಟ್ ರಾಜಧಾನಿಯ ಸಮೀಪ ಚೋಳಗಂಗಂ ಎಂಬ ಭಾರಿ ಗಾತ್ರದ ಕೆರೆಯನ್ನ ತೋಡಿಸ್ತಾನೆ. ಏನ್ ಮಾಡ್ತಾನೆ ಅಂದ್ರೆ ಅವನ ಒಂದು ರಾಜಧಾನಿ ಸಮೀಪ ಚೋಳಗಂಗಂ ಎಂಬ ಒಂದು ಭಾರಿ ಗಾತ್ರದ ಅಂದ್ರೆ ಅತ್ಯಂತ ದೊಡ್ಡವಾದ ಒಂದು ಕೆರೆಯನ್ನ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್ ಬೃಹತ್ ಶಿವಾಲಯ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಏನ್ ಮಾಡ್ತಾನೆ ಅಂದ್ರೆ ಕೆರೆ ಆದ್ಮೇಲೆ ಒಂದು ಶಿವಾಲಯ ದೇವಾಲಯವನ್ನು ಕೂಡ ಆತ ನಿರ್ಮಿಸ್ತಾನೆ. ಅದಾದ ಮೇಲೆ ಆಗ್ನೇಯ ಏಷ್ಯಾದ ಸುಮತ್ರಾದಲ್ಲಿನ ಶ್ರೀ ವಿಜಯ ರಾಜ್ಯ ಗೆದ್ದುಕೊಂಡಿದ್ದು ರಾಜೇಂದ್ರನ ಸಾಧನೆ ಆಗಿದೆ. ಆಗ್ನೇಯ ಏಷ್ಯಾದ ಸುಮತ್ರಾದಲ್ಲಿನ ಶ್ರೀ ವಿಜಯನ ರಾಜ, ಶ್ರೀ ವಿಜಯನ ಆಡಳಿತ ಮಾಡಿದ ಆತನ ಒಂದು ರಾಜ್ಯವನ್ನ ಗೆದ್ದುಕೊಂಡಿದ್ದು ರಾಜೇಂದ್ರನ ಸಾಧನೆ ಆಗಿದೆ. ಓಕೆ, ಸೊ ನಿನ್ನೆಯ ತರಗತಿಯಲ್ಲಿ ನಾನೊಂದು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳಿದ್ದೆ. ನಾನು ನೋಟ್ಸ್ ಇಟ್ಕೊಂಡು ಕ್ಲಾಸ್ ಮಾಡ್ಲಾ ಅಥವಾ ಗೌರ್ಮೆಂಟ್ ಬುಕ್ಸ್ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಲಾ ಅಂತ ಕೇಳಿದೆ. ಅದ್ರ ಬಗ್ಗೆ ಇನ್ನೂ ಯಾರು ಸರಿಯಾಗಿ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ನಾನು ಹೇಳಿದ್ದೆ ಕ್ಲಾಸ್ ಮುಗಿದ್ಮೇಲೆ ಕಮೆಂಟ್ ಮಾಡಿ ಅಂತ ನೋಡ್ತೀನಿ ಅಂತ. ಸೊ ಅಲ್ಲಿ ಕಮೆಂಟ್ಸೇ ಕಾಣ್ತಿಲ್ಲ, ಒಂದು ಇಬ್ಬರಷ್ಟೇ ಹಾಕಿರೋದು. ಆದಷ್ಟು ಎಲ್ಲರೂ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ, ಆಯ್ತಾ? ಸೊ ನಿಮಗೆ ಯಾವ ರೀತಿಯ ಕಂಟೆಂಟ್ ಬೇಕೋ, ನಿಮಗೆ ಯಾವ ನೋಟ್ಸ್ ಬೇಕು, ಅಂದ್ರೆ ಯಾವ ರೀತಿ ಇನ್ಫಾರ್ಮೇಶನ್ ಬೇಕೋ ನಾನು ಸಾಧ್ಯವಾದ್ರೆ ಅದನ್ನೇ ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ, ಆಯ್ತಾ? ಓಕೆ, ಸೊ ಬನ್ನಿ ನೆಕ್ಸ್ಟು.
ಚೋಳರ ಸಾಹಿತ್ಯ. ಸೊ ಚೋಳರ ಸಾಹಿತ್ಯ, ಚೋಳರ ಆಳ್ವಿಕೆಯ ಕಾಲವು ತಮಿಳು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸುವರ್ಣ ಯುಗವಾಗಿತ್ತು. ಸೊ ಚೋಳರ ಆಳ್ವಿಕೆ ಕಾಲ ಏನಾಗಿತ್ತಂದ್ರೆ ತಮಿಳು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸುವರ್ಣಯುಗ ಆಗಿತ್ತು. ಅವರ ಕಾಲದಲ್ಲಿ ಭಕ್ತಿ ಸಾಹಿತ್ಯವು ಹುಲುಸಾಗಿ ಬೆಳೆಯಿತು. ಸೊ ಅವರ ಕಾಲದಲ್ಲಿ ಯಾವುದು ಬೆಳೀತದಂದ್ರೆ ಭಕ್ತಿ ಸಾಹಿತ್ಯ ಬೆಳೀತದ. ನೆಕ್ಸ್ಟ್ ಪೇರಿಯ ಪುರಾಣಂ ಭಕ್ತಿ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನ ಪಡೆದ. ಸೊ ಪೇರಿಯ ಪುರಾಣಂ ಎನ್ನುವಂತ ಒಂದು ಸಾಹಿತ್ಯ ಅತ್ಯಂತ ಪ್ರಮುಖ ಸ್ಥಾನ ಪಡೆದಿದೆ. ಇದೇ ಕಾಲಕ್ಕೆ ಸೇರಿದ ಕಂಬನ್ ಬರೆದಿರುವ ರಾಮಾಯಣವು ಇಂದಿಗೂ ಜನಪ್ರಿಯವಾಗಿದೆ. ಸೊ ಯಾರಂದ್ರೆ ಕಂಬನ್ ಬರೆದಿರುವ ರಾಮಾಯಣ, ಶ್ರೀ ಮಹರ್ಷಿ ವಾಲ್ಮೀಕಿಯವರು ಬರೆದಿರೋದಲ್ಲ, ಕಂಬನ್ ಬರೆದಿರುವಂತ ಒಂದು ಚೋಳರ ಸಾಹಿತ್ಯದ ಕಾಲದಲ್ಲಿ ಕಂಬನ್ ಬರೆದಿರುವ ರಾಮಾಯಣವು ಇಂದಿಗೂ ಜನಪ್ರಿಯವಾಗಿದೆ. ನೆಕ್ಸ್ಟ್ ಚೋಳರ ಗ್ರಾಮಾಡಳಿತ ಯಾವ ರೀತಿ ಇತ್ತು? ಸೊ ಚೋಳರ ಗ್ರಾಮಾಡಳಿತ ಯಾವ ರೀತಿ ಇತ್ತಂದ್ರೆ ನೋಡೋಣ ಬನ್ನಿ. ಚೋಳರ ಗ್ರಾಮಾಡಳಿತ ಪದ್ಧತಿಯು ಆದರ್ಶಪ್ರಾಯವಾಗಿತ್ತು. ಯಾವ ರೀತಿ ಇತ್ತಂದ್ರೆ ಆದರ್ಶ ಪ್ರಾಯವಾಗಿತ್ತು. ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸುತ್ತಿದ್ದವು. ಸೊ ನಿಮ್ಗೆಲ್ಲ ಗೊತ್ತಿದೆ ಪಂಚಾಯತಿ ಬಗ್ಗೆ, ಇವಾಗ ನೀವು ಅಧ್ಯಯನ ಮಾಡಿರ್ತೀರಾ. ಸೊ ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸ್ತಾ ಇದ್ವು. ಗ್ರಾಮ ಸಭೆಯ ಸದಸ್ಯರನ್ನು ಚುನಾಯಿಸಲಾಗುತ್ತಿತ್ತು. ಸೊ ಗ್ರಾಮ ಸಭೆಯ ಸದಸ್ಯರನ್ನು ಏನ್ ಮಾಡ್ತಾರೆ ಅಂದ್ರೆ ಅವರು ಚುನಾವಣೆ ಮಾಡಿ ಚುನಾಯಿಸಲಾಗ್ತಿತ್ತು. ನೆಕ್ಸ್ಟ್ ಕೆಲವು ಮಂದಿ ಸದಸ್ಯರನ್ನು ಒಳಗೊಂಡ ಸಮಿತಿಗಳನ್ನು ರಚಿಸಿ ಅವುಗಳಿಗೆ ನಿರ್ದಿಷ್ಟವಾದ ಕಾರ್ಯಗಳನ್ನು ಗೊತ್ತುಪಡಿಸಲಾಗುತ್ತಿತ್ತು. ಹೌದು, ಅಂದ್ರೆ ಕೆಲವೊಂದಿಷ್ಟು ನಾಲ್ಕೈದು ಜನರ ಒಂದು ಸದಸ್ಯರ ಒಂದು ಗುಂಪನ್ನ ಮಾಡಿಬಿಟ್ಟು ಅವರಿಗೆ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಅವರಿಗೆ ಮಾಡ್ರಿ ಅಂತ ಹೇಳ್ತಾ ಇದ್ರು. ನೆಕ್ಸ್ಟ್ ಸಮಿತಿಗಳು ಹಣಕಾಸಿನ ಲೆಕ್ಕವನ್ನು ಒಪ್ಪಿಸಬೇಕಾಗಿತ್ತು. ಸೊ ಅವರೆಲ್ಲ ಏನೇನು ಕೆಲಸ ಮಾಡ್ತಾರೆ, ಎಷ್ಟೆಷ್ಟು ದುಡ್ಡು ಹೋಗಿದೆ ಅಂತ ಎಲ್ಲ ಒಂದು ಹಣಕಾಸಿನ ಲೆಕ್ಕವನ್ನ ಅವರು ಕೊಡ್ಬೇಕಾಗಿತ್ತು. ನೆಕ್ಸ್ಟ್ ಅನರ್ಹ ಸದಸ್ಯರನ್ನು ಗ್ರಾಮ ಸಭೆಯಿಂದ ದೂರವಿಡುವ ಕ್ರಮ ಇತ್ತು. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್. ಅನರ್ಹ ಸದಸ್ಯರನ್ನು ಗ್ರಾಮ ಸಭೆಯಿಂದ ದೂರವಿಡುವ ಕ್ರಮ ಇತ್ತು. ಚೋಳರ ಸಾಹಿತ್ಯ ಇದು ಬಂದ್ಬಿಟ್ಟು ನಿಮಗೆ ವಿಲೇಜ್ ಅಕೌಂಟೆಂಟು ಮತ್ತೆ PDOಗೆ ತುಂಬಾ ಯೂಸ್ ಆಗುತ್ತೆ. ಚೋಳರ ಗ್ರಾಮ ಆಡಳಿತ ಅಥವಾ ಬೇರೆ ಬೇರೆ ರಾಜರುಗಳ ಬೇರೆ ಬೇರೆ ಸಾಮ್ರಾಜ್ಯಗಳ ಗ್ರಾಮ ಆಡಳಿತ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತದೆ. ಚೋಳ ಗ್ರಾಮಾಡಳಿತ ವ್ಯವಸ್ಥೆಯು ಸಾಮಾನ್ಯವಾಗಿ ಇಂದಿನ ಪಂಚಾಯತಿ ವ್ಯವಸ್ಥೆ ಅಂತಿದೆ. ಯಾವ ರೀತಿ ಇತ್ತಂದ್ರೆ ಇವಾಗ ಪ್ರೆಸೆಂಟ್ ಏನ್ ಪಂಚಾಯತಿ ವ್ಯವಸ್ಥೆ ಇತ್ತಲ್ಲ, ಸಿಮಿಲರು ಸೇಮು ಅದೇ ಟೈಪು ಇತ್ತಂತ ಹೇಳ್ತಾರೆ. ನೆಕ್ಸ್ಟ್ ಕಾಲಗಳನ್ನೇ ನೋಡೋಣ. ಓಕೆ, ಸೊ ಹೊಯ್ಸಳರ ಆಳ್ವಿಕೆ ಕಾಲ 1006ರಿಂದ 1346. ನೆಕ್ಸ್ಟ್ ಚೋಳರ ಆಳ್ವಿಕೆ ಕಾಲ 850ರಿಂದ 1200. ನೆಕ್ಸ್ಟ್ ವಿಷ್ಣುವರ್ಧನನ ಕಾಲ 1108ರಿಂದ 1141.
ಅದಾದ ಮೇಲೆ ಮೂರನೇ ಬಲ್ಲಾಳನ ಕಾಲ 1291ರಿಂದ 1343. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ ಯಾವಾಗಂದ್ರೆ 1336. ಇದೆಲ್ಲ ಬಂದ್ಬಿಟ್ಟು ಕ್ರಿಸ್ತ ಶಕ ಆಯ್ತಾ, ಕ್ರಿಸ್ತ ಶಕ. ನೆಕ್ಸ್ಟ್ ರಾಜರಾಜ ಚೋಳ 985ರಿಂದ 1014. ಅದಾದ ಮೇಲೆ ರಾಜೇಂದ್ರ ಚೋಳ 1015ರಿಂದ 1044. ಓಕೆ, ಸೊ ನೆಕ್ಸ್ಟ್ ಕೆಲವೊಂದು ಇಂಪಾರ್ಟೆಂಟ್ಸ್ ಪಾಯಿಂಟ್ ಇದೆ. ಸೊ ಸರ್ಕಾರಿ ಪುಸ್ತಕದಲ್ಲಿ ಏನಿದೆ ಅದನ್ನೇ ನಾವು ಇಲ್ಲಿ ಹಾಕಿದ್ದೀವಿ. ಇಲ್ಲಿ ತಿರುಕುರಳನಲ್ಲಿ 1300 ಪದ್ಯಗಳಿವೆ. ತಿರುಕುರಳ್ನಲ್ಲಿ ಎಷ್ಟು ಪದ್ಯಗಳಿವೆ ಅಂದ್ರೆ 1300 ಪದ್ಯಗಳಿವೆ. ಅದರ ಕೆಲವು ನೀತಿ ವಾಕ್ಯಗಳು ಇಂತಿವೆ, ಅಂದ್ರೆ ಈ ರೀತಿ ಇವೆ. ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ, ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ. ಸೊ ನೋಡಿ, ತಿರುಕುರಳ್ನಲ್ಲಿ 1300 ಏನು ಪದ್ಯಗಳಿವೆ, ಅದರಲ್ಲಿ ಕೆಲವೊಂದು ನೀತಿ ವಾಕ್ಯಗಳಿವೆ. ಸೊ ಅವುಗಳಲ್ಲಿ ಕೆಲವೊಂದಿಷ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಯಾವಂದ್ರೆ, ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ, ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ, ರಾಜನಿಗೆ ಜಯ ತರುವುದು ಇಟ್ಟಿಯಲ್ಲ, ಅವನು ನಿಷ್ಪಕ್ಷ ಆಡಳಿತ. ಓಕೆ, ಬನ್ನಿ ನೆಕ್ಸ್ಟು, ಬನವಾಸಿಯು ವೈಜಯಂತಿ ಎಂಬ ಹೆಸರಿನಲ್ಲಿ ಶಾತವಾಹನರ ಪ್ರಾಂತೀಯ ರಾಜಧಾನಿಯಾಗಿತ್ತು. ಸೊ ಬನವಾಸಿಯು ವೈಜಯಂತಿ ಎಂಬ ಹೆಸರಿನಲ್ಲಿ ಶಾತವಾಹನರ ಪ್ರಾಂತೀಯ ರಾಜಧಾನಿಯಾಗಿತ್ತು. ನೆಕ್ಸ್ಟು, ಶಾತವಾಹನರ ಕಾಲದಲ್ಲಿ ಪ್ರಾಕೃತವು ಜನಪ್ರಿಯ ಭಾಷೆಯಾಗಿತ್ತು. ಶಾತವಾಹನರ ಕಾಲದಲ್ಲಿ ಯಾವ ಒಂದು ಭಾಷೆ ಜನಪ್ರಿಯವಾಗಿತ್ತಂದ್ರೆ ಪ್ರಾಕೃತ ಭಾಷೆ ಜನಪ್ರಿಯ ಆಗಿತ್ತು. ನೆಕ್ಸ್ಟು, ಹಲ್ಮಿಡಿ ಮತ್ತು ತಾಳಗುಂದ ಶಾಸನಗಳು ಸುಮಾರು 1550 ವರ್ಷಗಳಷ್ಟು ಹಿಂದಿನವು. ಎಷ್ಟು ವರ್ಷಗಳಷ್ಟು ಹಿಂದಿನವು ಅಂದ್ರೆ ಸುಮಾರು, ಎಕ್ಸಾಕ್ಟ್ ಆಗಿ ಅಲ್ಲ, ಸುಮಾರು ಒಂದು ಅಂದಾಜು ಲೆಕ್ಕ ಮಾಡಿಬಿಟ್ಟು 1550 ವರ್ಷಗಳಷ್ಟು ಹಿಂದಿನವು ಅಂತ ಹೇಳ್ತಾರೆ. ನೆಕ್ಸ್ಟು, ಗಂಗರ ಕಾಲದಲ್ಲಿ ಕೃಷಿ ಭೂಮಿಯು ಗಣನೀಯವಾಗಿ ವಿಸ್ತರಣೆಗೊಂಡಿತು. ಸೊ ನಾವು ಇಷ್ಟೊತ್ತೇನು ಅಧ್ಯಯನ ಮಾಡಿದ್ವಲ್ಲ, ಅದರದ್ದು ಇದೆಲ್ಲ ಹೈಲೈಟ್ಸ್ ಅಂತ ನಾವು ಹೇಳ್ಬೋದು. ಒಂದು ನಿಮಗಿದು ತಿಳಿದಿರಲಿ ಅಂತ ಪುಸ್ತಕದಲ್ಲಿ ಕೊಡ್ತಾರಲ್ಲ ಕೊನೆಗೆ, ಅದನ್ನೇ ನಾವು ಇಲ್ಲಿ ಹಾಕಿದೀವಿ, ಆಯ್ತಾ. ಸೊ ಗಂಗರ ಕಾಲದಲ್ಲಿ ಕೃಷಿ ಭೂಮಿಯು ಗಣನೀಯವಾಗಿ ವಿಸ್ತರಣೆಗೊಂಡಿತು. ನೆಕ್ಸ್ಟ್, ಗಂಗರಾಜರು ಕೆರೆ ಕಟ್ಟೆಗಳನ್ನು ನಿರ್ಮಿಸಿ ವ್ಯವಸಾಯಕ್ಕೆ ನೆರವಿತ್ತರು. ಏನ್ ಮಾಡ್ತಾರೆ, ಕೆರೆ ಕಟ್ಟೆಗಳನ್ನ ನಿರ್ಮಿಸಿ ಒಂದು ವ್ಯವಸಾಯಕ್ಕೆ ಉಪಯೋಗವನ್ನ ಮಾಡ್ಕೋತಿದ್ರು. ಸಾಮಾನ್ಯವಾಗಿ ಗ್ರಾಮದಲ್ಲೊಂದು ಕೆರೆ ಇರುತ್ತಿತ್ತು. ಸೊ ಸಾಮಾನ್ಯವಾಗಿ ಎಲ್ಲ ಗ್ರಾಮದಲ್ಲಿ ಒಂದು ಕೆರೆ ಇರ್ತಿತ್ತು. ನೆಕ್ಸ್ಟು, ಗಂಗರಲ್ಲಿ ಭತ್ತ, ರಾಗಿ, ಜೋಳ, ಹತ್ತಿ ಮುಖ್ಯ ಬೆಳೆಗಳು, ಪಶು ಸಂಪತ್ತು ಹೇರಳವಾಗಿತ್ತು. ಏನಾಗಿತ್ತು ಅಂದ್ರೆ, ಸೊ ಗಂಗರಲ್ಲಿ ಸ್ವಲ್ಪ ಭತ್ತ, ರಾಗಿ, ಜೋಳ, ಹತ್ತಿ ಮತ್ತೆ ಮುಖ್ಯ ಪ್ರಮುಖ ಬೆಳೆಗಳು, ಅದೇ ರೀತಿ ಪಶು ಸಂಪತ್ತು ಏನಾಗಿತ್ತು ಅಂದ್ರೆ ಹೇರಳವಾಗಿತ್ತು.
ಮಹಿಷಿ, ಗೋವು, ಅಶ್ವ, ಕುಕ್ಕುಟುಗಳು ಅಂದ್ರೆ ಎತ್ತು, ಹಸು, ಕುದುರೆ, ಕೋಳಿ. ಮಹಿಷಿ ಅಂದ್ರೆ ಎತ್ತು, ಗೋವು ಅಂದ್ರೆ ಹಸು, ಅಶ್ವ ಅಂದ್ರೆ ಕುದುರೆ, ಕುಕ್ಕುಟು ಅಂದ್ರೆ ಕೋಳಿ ರಾಜ್ಯದಲ್ಲಿ ಸಮೃದ್ಧವಾಗಿದ್ದವು. ಆಯ್ತಾ? ನೆಕ್ಸ್ಟ್ ಶ್ರವಣ ಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಚಂದ್ರಗುಪ್ತನ ಬಸದಿ ಇದೆ. ಯಾವ ಬಸದಿ ಇದೆ ಅಂದ್ರೆ ಚಂದ್ರಗುಪ್ತನ ಬಸದಿ ಶ್ರವಣ ಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಇದೆ. ಆಯ್ತಾ? ನೆಕ್ಸ್ಟ್ ಅದನ್ನ ಚಂದ್ರಗುಪ್ತ ಮೌರ್ಯ ಕಟ್ಟಿಸ್ತಾನೆ. ಯಾವ್ದಂದ್ರೆ ಶ್ರವಣ ಬೆಳಗೊಳದ ಚಿಕ್ಕ ಬೆಟ್ಟದ ಮೇಲಿರುವ ಒಂದು ಚಂದ್ರಗುಪ್ತ ಬಸದಿಯನ್ನ ಚಂದ್ರಗುಪ್ತ ಮೌರ್ಯ ಕಟ್ಟಿಸ್ತಾನೆ. ಆ ಚಿಕ್ಕ ಬೆಟ್ಟಕ್ಕೆ ಚಂದ್ರಗಿರಿ ಎಂಬ ಹೆಸರು ಬಂದಿದೆ. ಆ ಚಿಕ್ಕ ಬೆಟ್ಟಕ್ಕೆ ಏನಂತ ಹೆಸರಿದೆ ಅಂದ್ರೆ ಚಂದ್ರಗಿರಿ ಎಂಬ ಹೆಸರಿದೆ. ನೆಕ್ಸ್ಟ್ ದೊಡ್ಡ ಬೆಟ್ಟವನ್ನು ಇಂದ್ರಗಿರಿ ಅಂತ ಕರೀತಾರೆ. ಚಿಕ್ಕ ಬೆಟ್ಟವನ್ನ ಚಂದ್ರಗಿರಿ ಅಂತ ಕರೆದ್ರೆ ದೊಡ್ಡ ಬೆಟ್ಟವನ್ನ ಇಂದ್ರಗಿರಿ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಕರ್ನಾಟಕದಲ್ಲಿ ಕಾರ್ಕಳ ಉಡುಪಿ ಜಿಲ್ಲೆಯಲ್ಲಿ ಬರ್ತದೆ. ಕರ್ನಾಟಕದಲ್ಲಿ ಕಾರ್ಕಳ ಉಡುಪಿ ಜಿಲ್ಲೆಯಲ್ಲಿ ಬರ್ತವೆ. ಅದೇ ರೀತಿಯಾಗಿ ವೇಣೂರು ದಕ್ಷಿಣ ಕನ್ನಡದಲ್ಲಿ ಬರ್ತದೆ. ನೆಕ್ಸ್ಟ್ ಗೊಮ್ಮಟಗಿರಿ ಮೈಸೂರು ಜಿಲ್ಲೆಯಲ್ಲಿ ಬರ್ತದೆ. ನೆಕ್ಸ್ಟ್ ಬಸ್ತಿಹಳ್ಳಿ ಮಂಡ್ಯ ಜಿಲ್ಲೆ ಮತ್ತು ಇತರೆಡೆ ಪ್ರಾಚೀನ ಗೊಮ್ಮಟ ವಿಗ್ರಹಗಳಿವೆ. ಸೊ ಗೊಮ್ಮಟ ವಿಗ್ರಹ, ಗೊಮ್ಮಟೇಶ್ವರ ವಿಗ್ರಹವನ್ನ ನಾವು ಎಲ್ಲೆಲ್ಲಿ ನೋಡ್ತೀವಿ ಅಂದ್ರೆ ಕಾರ್ಕಳ ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಬರುತ್ತೆ, ವೇಣೂರು ದಕ್ಷಿಣ ಕನ್ನಡ, ಗೊಮ್ಮಟಗಿರಿ ಮೈಸೂರು ಜಿಲ್ಲೆ, ಬಸ್ತಿಹಳ್ಳಿ ಇತರೆಡೆ ನಾವು ಗೊಮ್ಮಟ ವಿಗ್ರಹಗಳನ್ನ ಕಾಣಬಹುದು. ಮತ್ತು ಧರ್ಮಸ್ಥಳದ ಗೊಮ್ಮಟ ವಿಗ್ರಹದ ಶಿಲ್ಪಿ ಯಾರಂದ್ರೆ ಕಾರ್ಕಳದ ರಂಜಾಳ ಗೋಪಾಲ ಶೆಣೈ. ಯಾರಂದ್ರೆ ಧರ್ಮಸ್ಥಳದ ಗೊಮ್ಮಟ ವಿಗ್ರಹದ ಶಿಲ್ಪಿ ಯಾರಂದ್ರೆ ಕಾರ್ಕಳದ ರಂಜಾಳ ಗೋಪಾಲ ಶೆಣೈ ಆ ಒಂದು ವಿಗ್ರಹವನ್ನ ಕೆತ್ತಿದ ಶಿಲ್ಪಿ ಆಗಿರ್ತಾನೆ. ಓಕೆ, ಸೊ ಇಲ್ಲಿಗೆ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಅಧ್ಯಾಯ 5 ಮುಕ್ತಾಯ ಆಯ್ತು. ಓಕೆ, ಸೊ ನೆಕ್ಸ್ಟ್ ಏನ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಸಂವಿಧಾನ. ಸಂವಿಧಾನ ರಿಲೇಟೆಡ್ ಅಂದ್ರೆ ಇವಾಗ 6ನೇ ತರಗತಿ ಪುಸ್ತಕದಲ್ಲಿ ಯಾವುದೇ ರೀತಿ ಹಿಂಗ ಸಪ್ರೇಟ್ ಆಗಿ ಕೊಟ್ಟಿರೋದಿಲ್ಲ. ಯಾಕಂದ್ರೆ ಸಣ್ಣ ಮಕ್ಕಳು ಇರ್ತಾರೆ ಅಂತ ಎಲ್ಲ ಮಿಕ್ಸ್ ಕಂಟೆಂಟ್ ಇರುತ್ತೆ ಸೋಷಿಯಲ್ ಸೈನ್ಸ್ ನಲ್ಲಿ. ಹಾಗಾಗಿ ಇವಾಗ ಸಂವಿಧಾನ ಸ್ಟಾರ್ಟ್ ಆಗುತ್ತೆ. ಸೊ ಸಂವಿಧಾನವನ್ನ ನಾವು ಹಿಸ್ಟ್ರಿ ಕ್ಲಾಸ್ ಅಲ್ಲಿ ಕಂಟಿನ್ಯೂ ಮಾಡೋದು ಬೇಡ, ಇದನ್ನ ಸಪ್ರೇಟ್ ಆಗಿ ನಾಳೆಯ ತರಗತಿಯಲ್ಲಿ ಸ್ಟಾರ್ಟ್ ಮಾಡೋಣ, ಆಯ್ತಾ? ಓಕೆ, ಸೊ ಶಿವಾನಿ ಅವರು ಕೇಳ್ತಾ ಇದ್ರೆ ನಿನ್ನೆ ಕ್ಲಾಸ್ ಲಿಂಕ್ ಅಂತ. ಈ ಒಂದು ಏನು ಲೈವ್ ಕ್ಲಾಸ್ ನೋಡ್ತಾ ಇದ್ರಲ್ಲ, ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ನೋಡ್ಬೋದು. ಅಧ್ಯಾಯವಾರು ನಾನು ಎಲ್ಲ ಲಿಂಕ್ ನ ಕೊಟ್ಟಿದ್ದೀನಿ, ಅಧ್ಯಾಯ 1, 2, 3 ಅಂತ. ಅಥವಾ ನೀವು ಪ್ಲೇ ಲಿಸ್ಟ್ ನಲ್ಲಿ ಹೋದ್ರೆ, ನಮ್ಮ ಚಾನೆಲ್ ನ ಪ್ಲೇ ಲಿಸ್ಟ್ ನಲ್ಲಿ ಹೋದ್ರೆ 6ನೇ ತರಗತಿ ಸಮಾಜ ವಿಜ್ಞಾನ ಅಂತ ಇದೆ, ಆಯ್ತಾ? ಅಲ್ಲಿ ನೀವು ನೋಡ್ಬೋದು. ಓಕೆ, ಒಂದ್ ನಿಮಿಷ ನೀವು ವೇಟ್ ಮಾಡ್ತೀನಿ ಅಂದ್ರೆ ನಾನು ತೋರಿಸ್ತೀನಿ, ಇರಿ ತೋರಿಸ್ತೀನಿ ನಿಮ್ಗೆ ಎಲ್ಲಿದೆ ಅಂತ.
ಸೊ ಎಲ್ರಿಗೂ ತರಗತಿ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ನಿನ್ನೆನೆ ಇದಿಷ್ಟು ಕಂಪ್ಲೀಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಆದ್ರೆ ಆಗ್ಲಿಲ್ಲ. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ಇದನ್ನ ಕಂಪ್ಲೀಟ್ ಮಾಡಿಬಿಟ್ಟು ಅಧ್ಯಾಯ 5 ಮುಗಿಸಿದ್ವಿ. ಸೊ ಸಂವಿಧಾನ ಸ್ಟಾರ್ಟ್ ಆಗೋದ್ರಿಂದ ಅದನ್ನ ನಾವು ನಾಳೆಯ ತರಗತಿಯಲ್ಲಿ ಹೇಳ್ಬೇಕಂತ ಅನ್ಕೊಂಡಿದ್ವಿ. ಓಕೆ, ಸೊ ಬುಕ್ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳ್ತಾ ಇದ್ರ. ಓಕೆ, ನೋಡಿ. ಸೊ ಈ ಒಂದು ನೀವು ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿದ್ರೆ ನಮ್ಮ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ ಈ ರೀತಿ ಕಾಣುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸದ್ಯಕ್ಕೆ ಇದು ಲೈವ್ ನಡೀತಾ ಇರೋದು ಕಾಣಿಸುತ್ತೆ. ಇಲ್ಲಿ ನೀವು ಪ್ಲೇ ಲಿಸ್ಟ್ ಅಂತ ಕಾಣ್ತಿದೆಯಲ್ಲ, ಓಕೆ, ಇದೇನು ಪ್ಲೇ ಲಿಸ್ಟ್ ಅಂತ ಇರುತ್ತೆ ಅಲ್ಲ, ಈ ಒಂದು ಪ್ಲೇ ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಗೆ ಸಿಗುತ್ತೆ ನೋಡಿ, 6ನೇ ತರಗತಿ ಸಮಾಜ ವಿಜ್ಞಾನ ಅಂತ ಇದೆ. ಸೊ ಇದರಲ್ಲಿ ಸದ್ಯಕ್ಕೆ ಇವತ್ತಿನ ತರಗತಿ ಹಿಡಿದ್ಬಿಟ್ಟು ಒಟ್ಟು 8 ತರಗತಿಗಳು ಇದಾವೆ, ಆಯ್ತಾ? ಸೊ ಈ ಒಂದು 8 ತರಗತಿಗಳು 6ನೇ ತರಗತಿ ಸಂಬಂಧಪಟ್ಟ ಸರ್ಕಾರಿ ಪುಸ್ತಕದ ತರಗತಿಗಳೇ ಆಗಿರ್ತವೆ. ಅಲ್ಲಿ ನೀವು ಎಲ್ಲಾ ರೀತಿಯ ಕ್ಲಾಸ್ಗಳನ್ನ ನೋಡ್ಬೋದು. ನೆಕ್ಸ್ಟ್ ನಿಮ್ಗೆ ಇಲ್ಲಿ GK live classes ಅಂತ ಕಾಣ್ತಿದೆ. ಇದರಲ್ಲಿ ಬಂದ್ಬಿಟ್ಟು MCQs discussion ಮಾಡಿದೀವಿ, ಅದು ಕೂಡ ನಿಮ್ಗೆ ಯೂಸ್ ಆಗುತ್ತೆ. ಅದಾದ ಮೇಲೆ ನೆಕ್ಸ್ಟ್ ಬರೋದು ಇಂಪಾರ್ಟೆಂಟು ವಿಲೇಜ್ ಅಕೌಂಟೆಂಟ್ ಕ್ಲಾಸಸ್ ಅಂತ ಇದೆ. ಅಂದ್ರೆ ಶರಣಯ್ಯ ಭಂಡಾರಿಮಠ್ ಸರ್ ಅವರ ಕೆಲವೊಂದಿಷ್ಟು ರೆಕಾರ್ಡೆಡ್ ಕ್ಲಾಸ್ಗಳನ್ನ ನಾವು ವಿಲೇಜ್ ಅಕೌಂಟೆಂಟ್ಗೆ ಹೆಲ್ಪ್ ಆಗುವಂತೆ ನೋಡ್ಬಿಟ್ಟು ಅದನ್ನ ಅಪ್ಲೋಡ್ ಮಾಡಿದ್ದೇವೆ, ಅದು ಕೂಡ ನೀವು ನೋಡ್ಬೋದು, ಆಯ್ತಾ? ಓಕೆ, ಸೊ ಯಾರಾದ್ರೂ ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದ್ರೆ ಈ ಕೂಡಲೇ ಈ ಒಂದು ಸಬ್ಸ್ಕ್ರೈಬ್ ಅನ್ನುವಂತಹ ಬಟನ್ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಅಲ್ಲೊಂದು ಬೆಲ್ ಐಕಾನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಆಲ್ ಅಂತ ಇಟ್ಕೊಂಡ್ರೆ ನಮ್ಮ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆದ್ರೂ ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ನಾವು ಯಾವುದೇ ರೀತಿಯ ವಿಡಿಯೋನ ಹಾಕಿದ್ರು ಕೂಡ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಆಗಿ ಬರ್ತದೆ. ಓಕೆ, ಸೊ PDF ನಿಮಗೆ ಇವಾಗ ಕ್ಲಾಸ್ ಮುಗ್ದಿದೆಯಲ್ಲ, ವಿದಿನ್ 5 ಮಿನಿಟ್ಸ್ ಅಲ್ಲಿ ನಿಮ್ಗೆ PDF ಸಿಗುತ್ತೆ, ಆಯ್ತಾ? ಸೊ ಎಲ್ರಿಗೂ ತರಗತಿ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ತರಗತಿಯಲ್ಲಿ ಪೌರ ಮತ್ತು ಪೌರತ್ವ ನೀತಿ 6ನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕದ ಸಂವಿಧಾನ ಕುರಿತು ಅಧ್ಯಯನ ಮಾಡೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.